ಹರೇ ಕೃಷ್ಣ. GUHADHIKARANA ಮುಂದಿನ ಅಧಿಕರಣ, ಮೂರನೇ ಅಧಿಕರಣ ಈ ಎರಡನೇ ಪಾದದಲ್ಲಿ, ಮೊದಲನೇ ಅಧ್ಯಾಯ ಎರಡನೆಯ ಪಾದದ ಮೂರನೇ ಅಧಿಕರಣ ಇದು. ಒಟ್ಟಾರೆ ಬ್ರಹ್ಮಸೂತ್ರದ ಹದಿನೈದನೇ ಅಧಿಕರಣ ಅಥವಾ ಮೊದಲನೇ ಅಧ್ಯಾಯದಲ್ಲಿ ಹದಿನೈದನೇ ಅಧಿಕರಣ ಅಂತ ಕೂಡ ನಾವು ಅನ್ಕೋಬಹುದು. ಈ ಅಧಿಕರಣದಲ್ಲಿ ಜೀವಿಯಲ್ಲಿ ಪ್ರಸಿದ್ಧವಾದ ಸರ್ವ ಕರ್ಮ ಫಲ ಭೋಕ್ತೃತ್ವ ಧರ್ಮವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡಲಾಗುತ್ತದೆ. ಎಲ್ಲ ಜೀವರ ಹೃದಯಗುಹಾ ಸನ್ನಿಹಿತತ್ವ ರೂಪವೂ ಕೂಡ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಕೂಡುತ್ತದೆ. ವಿಶೇಷವಾಗಿ ಪ್ರತಿಯೊಬ್ಬ ಜೀವಿಯಲ್ಲಿ ಪರಮಾತ್ಮನೇ ತಾನು ನಿಂತು ಇದ್ದು ಕರ್ಮಗಳನ್ನು ಮಾಡಿ ಮಾಡಿಸುತ್ತಾನೆ. ಹರಿಕಥಾಮೃತ ಸಾರದಲ್ಲಿ ಬಹಳ ವಿಶೇಷವಾಗಿ ದಾಸರು ಇದರ ಬಗ್ಗೆ ವರ್ಣನೆಯನ್ನು ಮಾಡಿದ್ದಾರೆ. ಆ ಧರ್ಮವು, ಅಂತಹ ಧರ್ಮವು ಕರ್ಮಗಳನ್ನು ಮಾಡಿ ಮಾಡಿಸಿ ಅವನೇನದ ಸ್ವಾಖ್ಯರಸವನ್ನು ತಾನು ಉಣ್ತಾನೆ ಮತ್ತು ಕರ್ಮಫಲವನ್ನು ನಮಗೆ ಕೊಡ್ತಾನೆ ಅಂತಕ್ಕಂಥ ವಿಚಾರಗಳನ್ನು ಏನು ಹೇಳ್ತಾರಲ್ಲ, ಆ ಧರ್ಮ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮಾತ್ರ ಇದೆ, ಮತ್ತು ಬೇರೆ ಯಾರಿಗೂ ಸಾಧ್ಯವಿಲ್ಲ. ನಮ್ಮ ದೇಹದಲ್ಲಿ ಅನೇಕ ತತ್ವಾಭಿಮಾನಿ ದೇವತೆಗಳಿದ್ದರೂ ಕೂಡ ಅವರು ಪರಬ್ರಹ್ಮನ ಆಜ್ಞೆಯಂತೆ ಕಾರ್ಯಗಳನ್ನು ತಮ್ಮ ತಮ್ಮ ತತ್ವಕ್ಕೆ ಕ ತಕ್ಕದಂಥ ಕನ್ಸರ್ನ್ಡ್ ಕಾರ್ಯಗಳನ್ನು ಮಾತ್ರ ಮಾಡಿ ಮಾಡಿಸ್ತಾರೆ ಅವರು. ಅದು ಪರಮಾತ್ಮನ ಹೇಳಿಕೆ ಮೇಲೆ, ಅಂದರೆ ಅಸ್ವತಂತ್ರ ಕರ್ತೃಗಳು ಅವರು, ತತ್ವಾಭಿ ತತ್ವಾಭಿಮಾನಿ ದೇವತೆಗಳು. ಹಾಗೆಯೇ ಜೀವರ ಹೃದಯ ಗುಹ ಗುಹದಲ್ಲಿರ್ತಕ್ಕಂಥ ರೂಪ ಕೂಡ ಪರಬ್ರಹ್ಮನಾದ ವಿಷ್ಣುವಿನದೇ ಆಗುತ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಪ್ರೂವ್ ಮಾಡ್ತಾರೆ ಗುಹಾಧಿಕರಣದಲ್ಲಿ. ಗುಹಾಧಿಕರಣದಲ್ಲಿ ಒಟ್ಟು ಎರಡು ಸೂತ್ರಗಳಿವೆ. ಹನ್ನೊಂದನೇ ಸೂತ್ರ ಈ ಒಂದು ಪಾದ, ಎರಡನೇ ಪಾದದೊಳಗೆ ಓಂ ಗುಹಾಂ ಪ್ರವಿಷ್ಠಾವಾತ್ಮಾನೌ ಹಿ ತದ್ದರ್ಶನಾಥ ಓಂ, ಇದು ಹನ್ನೊಂದನೇ ಸೂತ್ರ. ಅಥವಾ ನಲವತ್ತೆರಡನೇ ಸೂತ್ರ, ಟೋಟಲ್ ಬ್ರಹ್ಮಸೂತ್ರಗಳಲ್ಲಿ ನಲವತ್ತೆರಡನೇ ಬ್ರಹ್ಮಸೂತ್ರ. ಹಾಗೂ ಹನ್ನೆರಡನೇದು ಓಂ ವಿಶೇಷಣಾಚ್ಚ ಓಂ ಅಂದರೆ ನಲವತ್ತ್ಮೂರನೇ ಬ್ರಹ್ಮಸೂತ್ರ. GUHADHIKARANA ಅಂದರೆ ಏನು ಅಂದರೆ ಹೃದಯ ಗೃಹ ಪ್ರವಿಶತ್ವ ಲಿಂಗವು ವಿಷ್ಣುವಿನಲ್ಲಿ, ಪರಬ್ರಹ್ಮನಲ್ಲಿ, ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮಾತ್ರ ಕೂಡುತ್ತದೆ. ಅಂದರೆ ಹೃದಯ ಗುಹೆಯಲ್ಲಿರ್ತಕ್ಕಂಥದ್ದು ಏನೋ ಆತ್ಮರೂಪದಿಂದ ಪರಮಾತ್ಮ ಇದ್ದಾನಲ್ಲ, ಹೃದಯ ಗುಹೆಯಲ್ಲಿ ಏನು ಬಿಂಬರೂಪದಿಂದ ಪರಮಾತ್ಮ ಇದ್ದಾನಲ್ಲ, ಅವನು ವಿಷ್ಣುವೇ, ಅವನು ಪರಬ್ರಹ್ಮನೇ, ಜೀವಿ ಅಲ್ಲ ಅಂತ ಹೇಳಿ.
ಜೀವನು ಪರಮಾತ್ಮನಿಂದ ಅತ್ಯಂತ ಭಿನ್ನನು ಮತ್ತು ಪರಾಧೀನನು ಆಗಿದ್ದುದರಿಂದ ಆತನಲ್ಲಿ ಕೂಡುವುದಿಲ್ಲ. ಜೀವಿ ಕೂಡ ಹೃದಯದಲ್ಲಿರ್ತಾನೆ, ಆದರೆ ಪರಮಾತ್ಮನಿಗಿಂತ ಭಿನ್ನ ಮತ್ತು ಪರಾಧೀನ, ಅಂದರೆ ಪರಮಾತ್ಮನ ಮೇಲೆ ಅಧೀನನಾಗಿದ್ದಾನ ಜೀವನು, ಅತ್ಯಂತ ಭಿನ್ನನಾಗಿದ್ದಾನ ಅವನು. ಆದ್ದರಿಂದ ಈ ಒಂದು ಹೃದಯಗುಹಾ ಪುರುಷತ್ವಲಿಂಗವು ಜೀವಿಗೆ ಸರ್ವಥಾ ಕೂಡುವುದಿಲ್ಲ, ಕೇವಲ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮಾತ್ರ ಕೂಡುತ್ತದೆ ಅಂತಕ್ಕಂಥ ವಿಚಾರವನ್ನು ಅಣುಭಾಷ್ಯದಲ್ಲಿ ಕೂಡ ಹೇಳಲಾಗಿದೆ. ಅತ್ತ ಅಂತಕ್ಕಂಥ ವಿಚಾರವನ್ನು ತಗೊಂಡು ಹೇಳಿದ್ದಾರೆ. ಸರ್ವಾತ್ರೈಕಃ ಪರ ಉಕ್ತಃ ಋತಂ ಪಿಬಂತೌ ಸುಕೃತಸ್ಯ ಲೋಕೆ ಗುಹಾಂ ಪ್ರವಿಷ್ಟೌ ಪರಮೇ ಪರಾರ್ಧೇ ಛಾಯಾತಪೌ ಬ್ರಹ್ಮವಿದೋ ವದಂತಿ ಪಂಚಾಗ್ನಯೋ ಯೇ ಚ ತ್ರಿನಾಚಿಕೇತಾಃ ಕಠ ಉಪನಿಷತ್ ಇತಿ ಪಿಬಂತೌ ಪ್ರತೀಯೇತೆ ತೌ ಕಾವಿತಿ ಉಚ್ಯತೆ. ಕಾಟಕ ಶ್ರುತಿಯಲ್ಲಿ ಏನಾಗಿದೆ, ಹಿಂದಿನ ಅಧಿಕರಣದಲ್ಲಿ ಸರ್ವವನ್ನು ತಿನ್ನುವವನು ಪರಮಾತ್ಮ ಪರಬ್ರಹ್ಮನು ಒಬ್ಬನೇ ಅಂತ ಹೇಳಿದೆ. ಹಿಂದಿನ ಅಧಿಕರಣದಲ್ಲಿ ನಾವು ಅಧ್ಯಯನ ಮಾಡಿದ್ದೀವಿ. ನಾವು ಒಬ್ಬನೇ ಇದ್ದಾನೆ, ಎಲ್ಲವನ್ನೂ ತಿಂತಕ್ಕಂಥವನು ಏನಪ್ಪ ಅಂದರೆ ಅವನು ಪರಬ್ರಹ್ಮನೇ ಇದ್ದಾನೆ. ಆ ಏನೋ ದೇವಮಾತಾ ಅದಿತಿ ಇತಿ ಯಾರೂ ಅಲ್ಲ, ಅದಿತಿ ನಾಮಕನಾದ ಪರಮಾತ್ಮನೇ ಇದ್ದಾನೆ ಅಂತೆಲ್ಲ ವಿಚಾರಗಳನ್ನು ನಾವೀಗಾಗಲೇ ಕಳ್ಕೊಂಡು ಕಲ್ತ್ಕೊಂಡಿದ್ದೀವಿ. ಇದನ್ನು ತಾವು ಪದೇ ಪದೇ ಹಿಂದಿನ ಲೆಕ್ಚರ್ಸ್ಗಳು ಕೂಡ ಕೇಳಬೇಕು. ಕೇಳಿದರೆ ಏನಾಗ್ತದೆ, ಇದು ಮುಂದಿನ ಲೆಕ್ಚರ್ಸ್ಗೆ ಅದು ಏನು ಕನೆಕ್ಟಿವಿಟಿ ಕೊಡ್ತದೆ. ಆದರೆ ಕಾಟಕ ಶ್ರುತಿಯಲ್ಲಿ ಸುಕೃತ ಫಲವನ್ನು ಪಾನ ಮಾಡುವವರು ಇಬ್ಬರು ಮತ್ತು ಭೂಮಿಯ ಮೇಲೆ ಸುಕೃತ ನಿರ್ಮಿತ ಭೌತಿಕ ದೇಹದಲ್ಲಿನ ಹೃದಯ ಗುಹೆಯಲ್ಲಿ ಪ್ರವೇಶ ಮಾಡಿದವರು ಇಬ್ಬರು ಎಂದು ಹೇಳಿದೆ. ಈ ಕಾಟಕ ಶ್ರುತಿ ಒಳಗೆ ಇಬ್ಬರು ಅಂತ ಹೇಳ್ಯಾರಲ್ಲ, ಸುಕೃತ ಫಲ ಪಾನ ಮಾಡ್ತಕ್ಕಂಥವ್ರು ಇಬ್ಬರು ಅಂತ ಹೇಳ್ಯಾರ, ಹೃದಯ ಗುಹೆಯಲ್ಲಿ ಪ್ರವೇಶ ಮಾಡಿದವರು ಇಬ್ಬರು ಅಂತ ಹೇಳ್ಯಾರ, ರುದ್ರಾದಿಗಳಿಗಿಂತಲೂ ಶ್ರೇಷ್ಠರಾದ ವಾಯುದೇವರಲ್ಲಿಯೂ ಪ್ರವೇಶಿಸಿದ ಆ ಇಬ್ಬರು ಅಂತ ಹೇಳಿದ್ದಾರೆ. ಈಗ ಮತ್ತೆ ನಮಗೆ ಡೌಟ್ ಬರ್ತಲ್ಲ, ಮೊದಲು ಒಬ್ಬರೇ ಇದ್ದ, ಈಗ ಇಬ್ಬರು ಅಂತ ಹೇಳಿರಲ್ಲ, ಅದು ಹೇಗೆ? ಅವರಿಗೆ ಪಂಚಯಜ್ಞ ಪಂಚಮಹಾಯಜ್ಞ ಮಾಡುವವರು ಮತ್ತು ಮೂರು ಬಾರಿ ನಾಚಿಕೇತ ಎಂಬ ಅಗ್ನಿಚಯನ ಮಾಡಿದವರು ಆದಂತಹ ಬ್ರಹ್ಮಜ್ಞಾನಿಗಳು ನೆರಳು ಬಿಸಿಲು ನೀಡುವರು ಅಂತ ಹೇಳಿದ. ಆ ಇಬ್ಬರಿಗೆ ಇವರು ನಾಚಿಕೇತ ಅಗ್ನಿ ಮಾಡಿದಂಥವರು ಅಂಥ ಬ್ರಹ್ಮಜ್ಞಾನಿಗಳು ಏನು ಮಾಡ್ತಾರೆ, ನಾಚಿಕೇತ ಅಗ್ನಿ ಮಾಡಿರ್ತಾರೆ, ಪಂಚಮಹಾಯಜ್ಞ ಮಾಡಿರ್ತಾರೆ, ಮೂರು ಬಾರಿ ನಾಚಿಕೇತ ಅಗ್ನಿ ಚಯನ ಮಾಡಿರ್ತಾರೆ. ಅಂತಹ ದೊಡ್ಡ ದೊಡ್ಡ ಬ್ರಹ್ಮಜ್ಞಾನಿಗಳು ಅವರಿಗೆ ನೆರಳು ಬಿಸಿಲು ಕೊಡ್ತಾರೆ ಆ ಇಬ್ಬರಿಗೆ ಅಂತ ಹೇಳಲಾಗಿದೆ. ಈ ಕಾ ಯಾವುದಪ್ಪ ಈ ಕಾಟಕ ಶ್ರುತಿಯಲ್ಲಿ. ಈ ರೀತಿಯಲ್ಲಿ ಆ ಇಬ್ಬರು ಸುಖ ದುಃಖವನ್ನು ಭೋಗಿಸುವರು ಎಂದು ತೋರುತ್ತದೆ. ಸುಖ ಮತ್ತು ದುಃಖವನ್ನು ಭೋಗ ಮಾಡ್ತಾರೆ ಅಂತ ತೋರುತ್ತದೆ. ಹಾಗಾದರೆ ಅವರಿಬ್ಬರು ಯಾರು ಎಂದು ಪ್ರಶ್ನೆ ಬಂದರೆ ಸೂತ್ರಕಾರರು ಈ ಕೆಳಗಿನಂತೆ ಹೇಳುತ್ತಾರೆ. ಈಗ ಹಾಗಾದರೆ ಅವ್ರು ಯಾರವರು? ಇದಕ್ಕೆ ನಮಗೆ ಕನ್ಫ್ಯೂಷನ್ ಆಗ್ತಲ್ಲ, ನಾವು ಏನು ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಸೂತ್ರಕಾರರು ಈ ಕೆಳಗಿನಂತೆ ಹೇಳ್ತಾರೆ.
ಓಂ ಗುಹಾಂ ಪ್ರವಿಷ್ಠಾವಾತ್ಮಾನೌ ಹಿ ತದ್ದರ್ಶನಾಥ ಓಂ. ಗುಹಾಂ ಹೃದಯದ ಗುಹೆಯನ್ನು, ಪ್ರವಿಷ್ಟೌ ಪ್ರವೇಶ ಮಾಡಿರುವ ಇಬ್ಬರು, ಆತ್ಮಾನೌ ಆತ್ಮರುಗಳೆಂಬ ಎರಡು ಭಗವದ್ರೂಪಗಳೇ ಎಂದು ಹಿ ಪ್ರಸಿದ್ಧಿ ಇದೆ. ತದ್ದರ್ಶನಾತ್ ಅದೇ ಅರ್ಥವನ್ನೇ ವೇದಗಳು ಹೇಳಿರುವುದರಿಂದ ಯೋ ವೇದ ಎಂಬ ಶ್ರುತಿಯಲ್ಲಿ. ಅಂದರೆ ಹೃದಯ ಗುಹೆಯನ್ನು ಪ್ರವೇಶ ಮಾಡಿದ ಇಬ್ಬರು ಅಂದರೆ ಎರಡು ಆತ್ಮರು, ಅಂದರೆ ಎರಡೂ ಭಗವದ್ ರೂಪಗಳೇ. ಎರಡು ಆತ್ಮ ಎರಡು ಏನಂದ್ರೆ ಅವು ಎರಡು ಭಗವದ್ ರೂಪಗಳೇ ಹೃದಯವನ್ನು ಪ್ರಸಿದ್ಧ ಮಾಡಿದಾವೆ, ಹೃದಯವನ್ನು ಪ್ರವೇಶ ಮಾಡಿದಾವೆ ಅಂತ ಪ್ರಸಿದ್ಧಿ ಇದೆ ಅಂತ ಹೇಳ್ತಾರೆ. ಅಂದರೆ ಎರಡು ಎರಡು ರೂಪಗಳು ಭಗವದ್ ರೂಪಗಳು ಹೃದಯವನ್ನು ಪ್ರವೇಶ ಮಾಡಿದ್ದಾರೆ, ಪರಮಾತ್ಮ ಒಬ್ಬನೇ. ಗುಹಾಂ ಪ್ರವಿಷ್ಟೌ ವಿಭಂತೌ ವಿಷ್ಣು ರೂಪೇ ಏವ ಘರ್ಮ ಸಮಂತ ತ್ರಿವೃತಂ ವ್ಯಾಪತುಸ್ತಯೋರ್ಜುಷ್ಟಿಂ ಮಾತರಿಶ್ವಾ ಜಗಾಮ ಋಗ್ ಸಂಹಿತೆ ಇತ್ಯಾದಿನ ತದ್ದರ್ಶನಾತ್. ಹೃದಯ ಗುಹೆಯನ್ನು ಪ್ರವೇಶಿಸಿರುವ ಸುಕೃತ ಫಲವನ್ನು ಅನುಭವಿಸುವ ಎರಡೂ ವಿಷ್ಣು ರೂಪಗಳೇ ಆಗಿವೆ. ಎರಡೂ ವಿಷ್ಣು ರೂಪಗಳಷ್ಟೇ, ಎರಡು ರೂಪಗಳು, ಪರಮಾತ್ಮನ ಎರಡು ರೂಪಗಳು. ಅತ್ಯಂತ ಪ್ರಕಾಶಮಾನವಾದ ಘರ್ಮ ಮತ್ತು ವ್ಯಾಪ್ತವಾದ ಸಮಂತ, ಘರ್ಮ ಮತ್ತು ಸಮಂತ ಎರಡು ಭಗವದ್ ರೂಪಗಳು. ತೇಜಸ್ಸು, ನೀರು ಮತ್ತು ಪೃಥ್ವಿ ಎಂಬ ಮೂರು ತತ್ವಗಳಿಂದ ಉಂಟಾದ ತ್ರಿವೃತ್ತಂ, ಮೂರು ತತ್ವಗಳಿಂದ ಉಂಟಾದ ಶರೀರವನ್ನು, ಅದರಲ್ಲೂ ಹೃದಯ ಗುಹೆಯನ್ನು ಹೊಂದಿದೆ. ಅಂದರೆ ಏನಂದರೆ ಅತ್ಯಂತ ಪ್ರಕಾಶವಾದಂಥ ಘರ್ಮ ಅಂತಕ್ಕಂಥ ಭಗವದ್ ರೂಪ ಮತ್ತು ಎಲ್ಲ ಕಡೆ ವ್ಯಾಪ್ತವಾದಂಥ ಸಮಂತ ಅಂತಕ್ಕಂಥ ಭಗವದ್ ರೂಪ, ಎರಡು ರೂಪಗಳು ಏನು ಮಾಡ್ತಾವಂದರೆ ತೇಜಸ್ಸು, ನೀರು ಮತ್ತು ಪೃಥ್ವಿ ಅಂತಕ್ಕಂಥ ಈ ಮೂರು ಮುಖ್ಯ ಭೂತ ತತ್ವಗಳಿಂದ ಉಂಟಾದಂತಹ ತ್ರಿವೃತ್ತಂ ಉಂಟಾದಂಥ ಶರೀರವನ್ನು ಸೇರಿದವು. ಅದರಲ್ಲೂ ಆ ಶರೀರದ ಒಳಗಿರ್ತಕ್ಕಂಥ ಹೃದಯ ಗುಹೆಯನ್ನು ಹೊಂದಿದವು ಅಂತ ಹೇಳಿದೆವು. ಆ ಎರಡು ಭಗವದ್ ರೂಪಗಳ ಸೇವೆ ಜುಷ್ಟಿ ಮಾಡಲು ವಾಯುದೇವರು ಆ ಶರೀರವನ್ನು ಪ್ರವೇಶ ಮಾಡಿದರು. ಅಂದರೆ ಎರಡು ಭಗವದ್ ರೂಪಗಳೇ ಅದು. ಅಂದರೆ ಪರಮಾತ್ಮ ಒಬ್ಬನೇ ಹೃದಯ ಗುಹೆಯಲ್ಲಿರೋದು. ಎರಡು ಅಂದ್ರೇನು? ಎರಡು ರೂಪಗಳಷ್ಟೇ ಅಂತಕ್ಕಂಥ ವಿಚಾರ. ಅವು ಏನಪ್ಪ ಅಂದ್ರೆ ಮೂರು ತ್ರಿವೃತ್ತಂ, ಮೂರು ತತ್ವಗಳಿಂದ ಉಂಟಾದಂತಹ ಶರೀರದಲ್ಲಿ ಹೊಕ್ಕುವು, ಆ ಶರೀರ ಅದರಲ್ಲೂ ಹೃದಯ ಗುಹೆಯನ್ನು ಹೊಕ್ಕುವು. ಆ ಎರಡು ಭಗವದ್ ರೂಪಗಳ ಸೇವೆಯನ್ನು ಮಾಡಲಿಕ್ಕೆ ವಾಯುದೇವರು ಕೂಡ ಆ ಶರೀರವನ್ನು ಪ್ರವೇಶ ಮಾಡಿದರು ಅಂತಕ್ಕಂಥ ವಿಚಾರವನ್ನು ಹೇಳ್ತದೆ. ಆತ್ಮಾಂತರಾತ್ಮೇತಿ ಹರಿರೇಕ ಏವ ದ್ವಿಧಾ ಸ್ಥಿತಃ ವಿಷ್ಟೋ ಹೃದಯೇ ನಿತ್ಯಂ ರಸಂ ಪಿಪತಿ ಕರ್ಮಜಂ ಇತಿ ಚ ಬೃಹತ್ ಸಂಹಿತಾಯಾಮ್. ಬೃಹತ್ ಸಂಹಿತೆ ಹೀಗಿಳಿದೆ, ಒಬ್ಬನೇ ಪರಬ್ರಹ್ಮನಾದ ಶ್ರೀಹರಿಯು ಆತ್ಮ ಅಂತರಾತ್ಮ, ಆತ್ಮ ಅಂತರಾತ್ಮ ಎಂಬ ಎರಡು ರೂಪಗಳಿಂದ ಈ ಶರೀರದಲ್ಲಿರುವ ಹೃದಯ ಗುಹೆಯನ್ನು ಪ್ರವೇಶ ಮಾಡಿದ. ಬೃಹತ್ ಸಂಹಿತೆ ಹೇಳ್ತಾನೆ, ಪರಮಾತ್ಮ ಎರಡು ರೂಪದಿಂದ, ಆತ್ಮ ಮತ್ತು ಅಂತರಾತ್ಮ ಎಂಬ ಎರಡು ರೂಪಗಳಿಂದ ಈ ಶರೀರದಲ್ಲಿರುವ ಹೃದಯ ಗುಹೆಯನ್ನು ಪ್ರವೇಶ ಮಾಡಿದ. ಅವನು ಕರ್ಮಜನ್ಯವಾದ ಪುಣ್ಯಫಲವನ್ನು ಪುಣ್ಯಫಲವನ್ನು ರಸವನ್ನು ನಿಯಮೇನ ಉಪಯೋಗಿಸುತ್ತಾನೆ. ಅವನು ಕರ್ಮಜನ್ಯವಾದಂಥ ಪುಣ್ಯಫಲವನ್ನು ಉಪಯೋಗಿಸುತ್ತಾನೆ, ಉಪಭೋಗಿಸುತ್ತಾನೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಶುಭಂ ಪಿಬತ್ಯಸೌ ನಿತ್ಯಂ ನಾಶುಭಂ ಸ ಹರಿಹಿ ಪಿಬೇತ್ ಪೂರ್ಣಾನಂದ ಮಯಸ್ಯಾಸ್ಯ ಚೇಷ್ಟಾನ ಜ್ಞಾಯತೆ ಕ್ವಚಿತ್ ಇತಿ ಪಾದ್ಮೆ. ಪದ್ಮಪುರಾಣ ಹೀಗೆ ಹೇಳಿದೆ. ಪರಬ್ರಹ್ಮನಾದ ಶ್ರೀಹರಿಯು ಯಜ್ಞದಲ್ಲಿ ನಿಯಮೇನ ಶುಭ ಕರ್ಮ ಫಲವನ್ನಷ್ಟೇ ಉಪಯೋಗ ಮಾಡುತ್ತಾನೆ, ಉಪಯೋಗ ಉಪಯೋಗ ಉಪಭೋಗಿಸುತ್ತಾನೆ. ಪೂರ್ಣಾನಂದ ರೂಪನಾದ ಅವನ ಕಾರ್ಯವು, ಅವನ ಐಶ್ವರ್ಯವು ಎಲ್ಲಿಯೂ ಪೂರ್ಣವಾಗಿ ತಿಳಿಯಲ್ಪಡುವುದಿಲ್ಲ. ಆತನ ಕಾರ್ಯಗಳನ್ನು, ಆತನ ವೈಖರಿಯನ್ನು, ವಿಚಿತ್ರವನ್ನು ನಾವು ಯಾರೂ ಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯವಿಲ್ಲ. ಯೋ ವೇದ ನಿಹಿತಂ ಗುಹಾಯಾಮ್ ಇತ್ಯಾದಿನ ಪ್ರಸಿದ್ಧಂ ಹಿ ಶಬ್ದೇನ ದರ್ಶಯತಿ. ಯಾರು ಹೃದಯ ಗುಹೆಯಲ್ಲಿನ ಪರಮಾತ್ಮನನ್ನು ತಿಳಿಯುವರು ತಿಳಿಯುವನೋ ಅವನು ಸಕಲ ಭೋಗವನ್ನು ಪಡೆಯುತ್ತಾನೆ. ಹೃದಯ ಗುಹೆಯಲ್ಲಿರ್ತಕ್ಕಂಥ ಪರಮಾತ್ಮನನ್ನು ಯಾರು ತಿಳಿಯುತ್ತಾನೋ ಅವನು ಸಕಲ ಭೋಗವನ್ನು ಪಡೆಯುತ್ತಾನೆ. ಹೃದಯ ಗುಹೆಯಲ್ಲಿ ಪರಮಾತ್ಮ ತಿಳಿಬೇಕಂದ್ರೆ ಏನರ್ಥ? ಮೆಡಿಟೇಷನ್ ಮಾಡಬೇಕು, ಧ್ಯಾನವನ್ನು ಮಾಡಬೇಕು, ತಲ್ಲೀನತೆ ಇರಬೇಕು, ಅನೇಕ ರೂಲ್ಗಳನ್ನು ಹೇಳಿದ್ದಾರೆ, ಆ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು, ಜ್ಞಾನ ಸಂಪಾದನೆ ಮಾಡಬೇಕು, ಭಕ್ತಿ ಇರಬೇಕು, ವೈರಾಗ್ಯ ಇರಬೇಕು. ಇವೆಲ್ಲ ಕಾರ್ಯಗಳನ್ನು ಮಾಡಿದಾಗ, ಶಾಸ್ತ್ರದಲ್ಲಿ ಹೇಳಿದಂಗೆ ಮಾಡಿದಾಗ ಅವಾಗೇನಾಗ್ತದೆ? ಪರಮಾತ್ಮನನ್ನು ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಪರಮಾತ್ಮನನ್ನು ತಿಳಿದರೆ ಸಕಲ ಭೋಗವನ್ನು ಪಡೆಯುತ್ತಾನೆ, ಅಂದರೆ ಕೈವಲ್ಯವನ್ನೇ ಸಿ ಕೊಡುತ್ತಾನೆ ಪರಮಾತ್ಮ. ಇವೇ ಮೊದಲಾದ ವಾಕ್ಯಗಳಿಂದ ಪ್ರಸಿದ್ಧವಾದ ಪರಮಾತ್ಮನ ಹೃದಯ ಗುಹೆಯಲ್ಲಿರುವಿಕೆಯನ್ನು ಸೂತ್ರಕಾರರು ಹಿ ಶಬ್ದದಿಂದ ಸೂಚನೆ ಮಾಡಿದ್ದಾರೆ. ಸ್ಥೂಲ ದೇಹದಲ್ಲಿರುವ ಭಗವದ್ ರೂಪವು ಆತ್ಮವೆಂದು, ಸ್ವರೂಪ ದೇಹದಲ್ಲಿರುವ ಬಿಂಬಾತ್ಮಕವಾದ ಭಗವತ್ ರೂಪವನ್ನು ಪರಮಾತ್ಮನೆಂದು ಶ್ರುತಿ ಸ್ಮೃತಿಗಳಲ್ಲಿ ಪ್ರಸಿದ್ಧಿ ಇರುವುದರಿಂದ ಹೃದಯ ಗುಹಾದಲ್ಲಿರುವ ಫಲಭೋಜಕವಾದ ಎರಡು ರೂಪಗಳು ಪರಮಾತ್ಮನದ್ದೇ ಆಗಿರುತ್ತವೆ. ಸ್ಥೂಲ ದೇಹದಲ್ಲಿರ್ತಕ್ಕಂಥ ಭಗವದ್ ರೂಪಕ್ಕೆ ಆತ್ಮ ಅಂತಾರೆ, ಸ್ವರೂಪದಲ್ಲಿ ಬಿಂಬರೂಪಾತ್ಮಕ ಪರಮಾತ್ಮ ಅಂತಾರೆ. ಒಬ್ಬನೇ ಅವನು, ದೇಹವನ್ನು ಹೃದಯ ಗುಹೆಯನ್ನು ಹೊಕ್ಕ ಅಂತ ಹೇಳಿದ್ದು. ಆದ್ದರಿಂದ ಪರಮಾತ್ಮ ಒಬ್ಬನೇ. ಈ ಅಧಿಕರಣದಲ್ಲಿ ಜೀವಿಯಲ್ಲಿ ಪ್ರಸಿದ್ಧವಾದ ಸರ್ವಕರ್ಮ ಫಲಭೋಕ್ತೃತ್ವ ಧರ್ಮವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡಲಾಗುವುದು.
ಎಲ್ಲ ಜೀವರ ಹೃದಯ ಗುಹಾ ಸನ್ನಿಹಿತತ್ವ ರೂಪವೂ ಕೂಡ ಪರಬ್ರಹ್ಮನಾದ ವಿಷ್ಣುವಿನಲ್ಲಿಯೇ ಕೂಡುತ್ತದೆ. ಅಂದರೆ ಎಲ್ಲ ಸಕಲ ಅನಂತ ಜೀವರಾಶಿಗಳಲ್ಲಿ ಏನು ಹೃದಯದಲ್ಲ, ಆ ಹೃದಯ ಗುಹೆಯಲ್ಲಿ ಇರ್ತಕ್ಕಂಥ ಪರಮಾತ್ಮನ ಒಬ್ಬನೇ ಬಿಂಬರೂಪದಿಂದ ಅವನು ಇದ್ದಾನೆ. ಆ ಜೀವರಾಶಿಗಳು ಪರಮಾತ್ಮನ ಪ್ರತಿಬಿಂಬರಾಗಿದ್ದಾರೆ, ಪರಮಾತ್ಮನ ಮೇಲೆ ಅವಲಂಬಿತರಾಗಿದ್ದಾರೆ. ಪರಮಾತ್ಮನು ಹೇಗೆ ಸತ್ಯವೋ ಈ ಅನಂತ ಜೀವರಾಶಿಗಳು ಸತ್ಯವೇ ಆಗಿದ್ದಾರೆ. ಅನಂತ ಜೀ ಸತ್ಯವಾದಂಥ ಅನಂತ ಜೀವರಾಶಿಗಳ ಹೃದಯ ಗುಹೆಯಲ್ಲಿ ಪರಮಾತ್ಮನು ಇದ್ದಾನೆ. ಪರಮಾತ್ಮನು ಬಿಂಬರೂಪಿ ಇದ್ದಾನೆ. ಅನಂತ ಜೀವರಾಶಿಗಳು ಅವನಿಗೆ ಪ್ರತಿಬಿಂಬ ರೂಪರಾಗಿದ್ದಾರೆ. ಓಂ ಗುಹಾಂ ಪ್ರವಿಷ್ಟಾವಾತ್ಮನೋ ಹಿ ತದ್ದರ್ಶನಾತ್. ಓಂ ನಲವತ್ತೆರಡನೆಯ ಈ ಒಂದು ಬ್ರಹ್ಮಸೂತ್ರವನ್ನು ನಾವು ತಿಳಿ ಸಾಕ್ ತಿಳಿದದ್ದಾಯಿತು. ಇನ್ನು ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ಭಗವದ್ ಮುಂದಿನ ಸೂತ್ರ ಬ್ರಹ್ಮಸೂತ್ರ ಓಂ ವಿಶೇಷಣಾಚ ಓಂ, ಅದು ಈ ಗುಹಾಧಿಕರಣದ್ದು ಮುಂದಿನ ಸೂತ್ರವನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಇದು ಬ್ರಹ್ಮಸೂತ್ರ ಭಾಷ್ಯ ನಮ್ಮ ಭಾರತೀಯ Haridasa Sahitya Vidyalaya ದ ವತಿಯಿಂದ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಶ್ರೀ ಮಧ್ವಗುರುಗಳ ಭಾಷ್ಯದ ಅನುಸಾರವಾಗಿದೆ. ಇದು ಮೊದಲನೇ ಅಧ್ಯಾಯ ಎರಡನೇ ಪಾದದ ಮೂರನೆಯ GUHADHIKARANA. ಒಟ್ಟಾರೆ ಇದು ಏನಪ್ಪ ಅಂದರೆ ಹದಿನೈದನೇ ಅಧಿಕರಣ ಆಗ್ತದೆ. ಈ ಒಂದು ಹನ್ನೊಂದನೆಯ ಬ್ರಹ್ಮಸೂತ್ರ ಈ ಒಂದು ಇದರಲ್ಲಿ ಏನು ಆ ಪಾದದಲ್ಲಿ ಇದು ನಲವತ್ತೆರಡನೇ ಒಟ್ಟಾರೆ ನಲವತ್ತೆರಡನೆಯ ಬ್ರಹ್ಮಸೂತ್ರ ಆಗಿರುತ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಜೈ ಶ್ರೀರಾಮ್.